Chitraloka ವೀಕ್ಷಕರಿಗೆ ನಮಸ್ಕಾರ. ನಮ್ಮ ಈ ಚಿತ್ರಲೋಕದ ವಾಸ್ತುವಿನ ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಸ್ನೇಹಿತರಿಗೆಲ್ಲ ಕಳಿಸಿ. ಇದನ್ನು ತುಂಬ ಜನ ಇದನ್ನು ಉಪಯೋಗಿಸ್ಕೊಳ್ಳೋ ಥರ ಮಾಡಬೇಕಾದಂಥ ಡ್ಯೂಟಿ ಸಮಾಜಕ್ಕೆ ತಲುಪಿದ್ದು, ಸಮಾಜ ಇದನ್ನು ಭಾಳ ಚೆನ್ನಾಗಿ ಮಾಡುತ್ತೆ ಅಂತ ಅಂದ್ಕೊಂಡಿದ್ದೀನಿ ನಾನು. ಇದೇ ರೀತಿ ಸಮಾಜ ಕೂಡ ಇದನ್ನು ಭಾಳ ಚೆನ್ನಾಗಿ ಉಪಯೋಗಿಸ್ಕೋತಾ ಇದ್ದಾರೆ. ಯಾಕೆಂದರೆ ನನಗೆ ಲಕ್ಷ ಲಕ್ಷ ಕಾಲ್ ಬರುತ್ತೆ, ಹಾಗಾಗಿ ನಂಗೆ ಗೊತ್ತಾಗ್ತಾ ಇದೆ ಸಮಾಜಕ್ಕೆ ಇದು ತಲುಪ್ತಾ ಇದೆ ಅಂತ. ಎಸ್ಪೆಷಲಿ ನನ್ನ ಸದಾ ವಂದನೆಗಳು ಉತ್ತರ ಕರ್ನಾಟಕದ ವಿಶೇಷವಾದಂಥ ಗುಲ್ಬರ್ಗ, ರಾಯಚೂರು, ಬೆಳಗಾಮು, ಕಾಳಗಿ, ಕುಷ್ಟಗಿ, ಹನುಮಸಾಗರ, ಶಿರಹಟ್ಟಿ, ಗದಗು, ಹುಬ್ಬಳ್ಳಿ, ಧಾರವಾಡ ಸ್ನೇಹಿತರಿಗೆ ವಿಶೇಷವಾದ ವಂದನೆಗಳು. ಈಗ ನಾನು ಹೇಳಕ್ಕೆ ಹೊರಟಿರುವಂಥದ್ದು ಈ ಒಂದು ಹಳೇ ಮನೆಯ ಖರೀದಿ ಮತ್ತು ಹೊಸ ಸೈಟಿನ ಖರೀದಿ ವ್ಯತ್ಯಾಸ. ಹಳೇ ಮನೆಯ ಖರೀದಿ ಮತ್ತು ಹೊಸ ಸೈಟಿನ ಖರೀದಿ. ಈ ಹಳೆ ಮನೆಯ ಖರೀದಿ ಮಾಡುವಾಗ ಮೂರು ವಿಚಾರಗಳಿದೆ. ಈಗ ನಾವೇ ವಾಸ್ತು ದೋಷ ಆದಾಗ ದಯವಿಟ್ಟು ನೀವು ಈ ಸೈಟನ್ನು ಮಾರಬಿಡಿ ಅಂತ ಹೇಳ್ತೀವಿ. ಆದರೆ ತಗೊಳ್ಳುವವನಿಗೆ ಒಂದು ರೆಸ್ಪಾನ್ಸಿಬಿಲಿಟಿ ಇದೆ. ಏನದು ರೆಸ್ಪಾನ್ಸಿಬಿಲಿಟಿ ನೋಡಿ, ಒಂದು ಕಾರ್ ತಗೊಳ್ಳುವಾಗ ಹತ್ತು ಜನ ಫ್ರೆಂಡ್ಸನ್ನು ಕೇಳ್ತೀರಾ, ಯಾವ ಕಾರ್ ಚೆನ್ನಾಗಿದೆ, ಈಗ ಲೇಟೆಸ್ಟ್ ಯಾವುದು, ಯಾವುದು ಜಾಸ್ತಿ ಪೆಟ್ರೋಲ್ ಕನ್ಸಂಪ್ಷನ್ ಕೊಡ್ತಾ ಇದೆ, ಹೈಬ್ರಿಡ್ ಕಾರ್ಗಳು ತಗೋಬೋದಾ ಅಂತ ಕೇಳ್ತೀರಿ. ಒಂದು ಹುಡುಗಿನ ನೋಡಕ್ಕೆ ಹೋದಾಗ, ಹುಡುಗನ ನೋಡಕ್ಕೆ ಹೋದಾಗ ಎಲ್ಲ ರೀತಿಯಲ್ಲಿ ಇನ್ಸ್ಪೆಕ್ಷನ್ ಮಾಡ್ತೀರಿ, ಸಂತೋಷ. ಸೈಟನ್ನು ನೋಡುವಾಗ ಈಸ್ಟ್ ವೆಸ್ಟು ಸೌತು ನಾರ್ತು ಅಂತ ಲೆಕ್ಕ ಹಾಕ್ತೀರಿ, ನಿಮ್ಮ ಲೆಕ್ಕಾಚಾರಕ್ಕೆ ನೀವು ಹೋಗ್ತೀರಿ. ಒಂದು ಕೆ ಜಿ ಆ್ಯಪಲ್ ತಗೊಳ್ಳುವಾಗ ಕೂಡ ಚೆನ್ನಾಗಿರೋದನ್ನು ತಗೋತೀರಿ. ಆಗ ನೀವು ಒಂದು ಮನೆ ಅನ್ನೋದು ಎಷ್ಟು ವಿಶೇಷ ಅಂತ ಹೇಳ್ಕೊಡ್ತೀನಿ. ಇದೆಲ್ಲ ಕೇಸಲ್ಲೂ ಕೂಡ ಒಬ್ಬ ಇಬ್ಬರ ಉಪಯೋಗಕ್ಕೆ ಬರುವಂಥ ವಿಚಾರ. ಆದರೆ ಒಂದು ಮನೆ ಖರೀದಿಯನ್ನು ಜನ್ಮ ಜನ್ಮಾಂತರೇನ ಬರುವಂಥ ಒಂದು ವಿಚಾರ. ನಾನೀಗ ಬರುವಾಗ ದಾರಿಯಲ್ಲಿ ನಮ್ಮ ಕಾರ್ ಡ್ರೈವರ್ ಒಂದು ಪ್ರಶ್ನೆ ಕೇಳ್ದ, ಅಂಕಲ್ ಬಿದಿರಕ್ಕಿ ಯಾವ ಥರ ಊಟ ಮಾಡಿದ್ದೀರಾ ನೀವು ಅಂತ. ಬಿದಿರಕ್ಕಿ ಅಂದರೆ ಬಿದಿರಿನ ಅಕ್ಕಿ, ಬಿದಿರು ಬಿಡುವಂಥ ಅಕ್ಕಿ. ಆ ಬಿದಿರದ್ದು ಒಂದು ವಿಶೇಷತೆ ಇದೆ. ಸುಮ್ಮನೆ ಮೂರು ಸೆಂಟೆನ್ಸಲ್ಲಿ ತಮಾಷೆಗೆ ಹೇಳ್ತೀನಿ. ಮೂವತ್ತು ವರ್ಷಕ್ಕೊಂದ್ಸತಿ ಬಿದಿರು ಅಕ್ಕಿ ಬಿಡುತ್ತೆ. ಈ ಮಗು ಹುಟ್ಟಿದ ದಿನನೂ ಬಿದಿರಬೇಕು, ಮನುಷ್ಯ ಸಾಯುವಾಗಲೂ ಬಿದಿರಬೇಕು, ಜೀವನದ ಮಧ್ಯದಲ್ಲೂ ಆಗಾಗ ಬಿದಿರು ಬೇಕು ನಮಗೆ. ಬಿದಿರಂದ್ರೆ ತಮ್ಮ ತಮಗೆಲ್ಲ ಗೊತ್ತಿದೆ, ಬೊಂಬು, ಗಳು, ಬಿದರು ಅಂತ ಕರೀತಾರೆ. ಇದು ಮೂವತ್ತು ವರ್ಷಕ್ಕೊಂದ್ಸತಿ ತನ್ನ ಜೀವನವನ್ನ ಮುಳುಗ್ ಮುಗಿಸ್ಕೊಳ್ಳುತ್ತೆ. ಮತ್ತೆ ಒಂದು ಅದೇ ಜಾಗದಲ್ಲಿ ಹುಟ್ಟುತ್ತೆ, ಮೂವತ್ತು ವರ್ಷ ಆದ್ಮೇಲೆ ಮತ್ತೆ ಮೂವತ್ತು ವರ್ಷ ಇರುತ್ತೆ. ಹೀಗೆ ನಮ್ಮ ಒಂದು ಮನುಷ್ಯ ಜನ್ಮದಲ್ಲಿ ನೂರು ವರ್ಷ ನೂರಿಪ್ಪತ್ತು ವರ್ಷಕ್ಕೆ ಈ ಬಿದಿರು ಮೂರು ಸತಿ ಹುಡುಕಿ ಹುಟ್ಟಿ ಸಾಯುತ್ತೆ. ಬಟ್ ಮನುಷ್ಯನ ಜೀವನಕ್ಕೆ ಸಾಕಷ್ಟು ಉಪಯೋಗ ಆಗುತ್ತೆ. ಹಾಗಾದ್ರೆ ನಾವೊಂದು ಮನೆ ತಗೋತೀವಿ, ಸೈಟ್ ಸೈಟ್ ತಗೋತೀವಿ ಸರ್ ಅಂದ್ರೆ ಎಂಥ ಮನುಷ್ಯ ಆದರೂ ಕೂಡ ಅದು ನೂರು ವರ್ಷಕ್ಕೆ ಲೆಕ್ಕ ಹಾಕುವಂಥ ಒಂದು ವಿಚಾರ. ಮನುಷ್ಯನಿಗೆ ನೂರಿಪ್ಪತ್ತು ವರ್ಷ ಆಯುಸ್ಸು, ಹುಲಿ ಸಿಂಹಕ್ಕೆ ಎಪ್ಪತ್ತೈದು ವರ್ಷ ಆಯುಸ್ಸು, ಆನೆಗೆ ನೂರು ವರ್ಷ ಆಯುಸ್ಸು, ಆಮೆಗೆ ನಾನೂರು ವರ್ಷ ಆಯುಸ್ಸು, ಹಾಗೆ ಹಸುಗೆ ಇಪ್ಪತ್ತೆಂಟು ವರ್ಷ ಆಯುಸ್ಸು, ಕತ್ತೆಗೆ ಇಪ್ಪತ್ತೆರಡು ವರ್ಷ ಆಯುಸ್ಸು. ಹಾಗೆ ನಮ್ಮ ಈ ನಾವು ತಗೊಳ್ಳುವಂಥ ಈ ಭೂಮಿನ, ಈ ಮನೇನ ನೂರು ವರ್ಷಕ್ಕೆ ಲೆಕ್ಕ ಹಾಕಬೇಕು. ಹೀಗೆ ಬ್ಯಾಗಲ್ಲಿ ಹೋಗಿ ಬಜಾರಿಗೆ ಹೋದಂಗೆ, ಡಿಮಾರ್ಟಿಗೆ ಹೋದಂಗೋ, ಸ್ಟಾರ್ ಬಜಾರಿಗೆ ಹೋದಂಗೋ, ಶಾಪ್ ಆ್ಯಂಡ್ ಸೇವ್ಗೆ ಹೋದಂಗೋ, ಎಂ ಕೆ ಅಹಮದ್ಗೆ ಹೋದಂಗೋ ತಗೊಂಡು ಬರುವಂಥ ವಿಚಾರ ಅಲ್ಲ. ಹಾಗಾಗಿ ಸ್ವಲ್ಪ ಖರ್ಚಾದ್ರೂ ಪರವಾಗಿಲ್ಲ ಅಂಥೇಳಿ ಇದನ್ನ ಕೂಲಂಕುಷವಾಗಿ ಪರಿಶೀಲನೆ ಮಾಡಬೇಕು. ಇದು ಮಾಡುವಾಗ ಏನ್ ದೋಷ ಆಗತ್ತೆ ನೋಡಿ. ಯಾರೋ ಒಬ್ಬ ಮನೆ ಮಾರ್ತಾನೆ ಅಂದ್ರೆ ಅವನು ಖಂಡಿತ ನನ್ನ ಜೀವಮಾನದ ನನ್ನ ಮೂವತ್ತಾರು ವರ್ಷದ ವಾಸ್ತು ಅನುಭವದಲ್ಲಿ ಮೊದಲನೇ ದಿನ ನಾನು ವಾಸ್ತುಗೆ ಹೋಗಿದ್ದು ಒಬ್ಬರು ಮುಸ್ಲಿಂ ಮನೆಗೆ ದೊಡ್ಡಬಳ್ಳಾಪುರದಲ್ಲಿ. ಅವರಿಗೆ ಕಿಡ್ನಿ ಫೇಲ್ಯೂರ್ ಆಗಿತ್ತು ಮೂವತ್ತಾರು ವರ್ಷದ ಹಿಂದೆ. ಅದನ್ನ ನಾನು ಸರಿ ಮಾಡಿ ಬಂದಿದ್ದೆ. ಅವ್ರು ಸುಮಾರು ಇಪ್ಪತ್ತಾರು ವರ್ಷಗಳ ಕಾಲ ಬದುಕಿದ್ರು. ಕಾಕತಾಳೀಯನೇ ಏನೋ ಗೊತ್ತಿಲ್ಲ, ಇಂದಿರಾನಗರ ಕ್ಲಬ್ ಎದುರುಗಡೆಗೆ ಎರಡನೇ ಮುಸ್ಲಿಂ ಮನೆಗೆ ಹೋಗಿರೋದು ನಾನು. ಮೂರನೇದು ಹಿಂದೂಗಳ ಶುರುವಾಗಿರೋದು. ಅದೇನೇ ಇರಲಿ. ಸೊ ಈ ಒಂದು ಮನೇನ ನೀವು ಕಟ್ಟಿದ ಮನೆ ತಗೊಳ್ಳುವಾಗ ಫಸ್ಟ್ ಎರಡು ವಿಚಾರ ಮಾಡ್ಬೇಕಾಗತ್ತೆ. ಅವನು ಯಾಕೆ ಸೇಲ್ ಮಾಡ್ತಾನೆ ಅಂತ. ಯಾಕೆಂದ್ರೆ ನಾವೇ ನೂರಾರು ಜನ ಕೇಳ್ತೀವಿ, ಸರ್ ಅದು ಹೇಗಿದ್ರು ನೀವು ಬದುಕಕ್ಕಾಗೋದಿಲ್ಲ, ಬಾಳಕ್ಕಾಗೋದಿಲ್ಲ, ನಿಮ್ಗಾಗಲೇ ಆಗ್ಲೇ ಹೆಣ್ಮಗಳು ದೋಷ ಪ್ರಾಬ್ಲಮ್ ಇದೆ, ಮಗ ಬೇರೆ ನೀವು ಹೇಳಿದ್ದೀರಾ ಫಿಸಿಕಲಿ ಹ್ಯಾಂಡಿಕ್ಯಾಪ್ಡ್ ಅಂತ, ಇದೆಲ್ಲ ಸರಿ ಮಾಡೋಕ್ಕಾಗತ್ತೆ ನನ್ನ ಕೈಲಿ. ಕ್ಯಾನ್ಸರ್ ಕೂಡ ಕ್ಯೂರ್ ಮಾಡಿರೋ ಕೇಸಸ್ ನನ್ನ ಹತ್ರ ಇದೆ. ಮಕ್ಕಳಾಗದೇ ಇರೋರಿಗೆ ಕೂಡ ಮಕ್ಕಳಾಗುವಂಥ ರೀತಿಯಲ್ಲಿ ವಾಸ್ತು ಪರಿವರ್ತನೆ ಮಾಡಿಕೊಟ್ಟಿರೋ ಕೇಸಸ್ ನನ್ನ ಹತ್ರ ಇದೆ. ಹಾಗೇನೆ ನೀವು ಒಂದು ಬಿಲ್ಡಿಂಗ್ ಅನ್ನ ತಗೊಳ್ಳುವಾಗ ಫಸ್ಟ್ ನೀವು ಬೇಸಿಕಲಿ ಚೆಕ್ ಮಾಡಬೇಕು, ಮಾರುವವನು ಯಾವ ಕಾರಣದಿಂದ ಮಾರ್ತಾನೆ ಅಂತ. ತಬಕ್ಕಂತ ಹೋಗಿ ಹಿಂಗೆ ಅಡ್ವಾನ್ಸ್ ಟೋಕನ್ ಅಡ್ವಾನ್ಸ್ ಕೊಟ್ಬಿಟ್ಟು ಬಂದ್ರೆ ಇಲ್ಲಾಗಲೇ ಮನೆಯಲ್ಲಿ ಪಂಚೇರು ಶುರು. ಈಗಾಗಲೇ ಮ ಎಷ್ಟೋ ಜನ ಅಲ್ಲಿ ಟೋಕನ್ ಅಡ್ವಾನ್ಸ್ ಕೊಟ್ಟಾಗಲೇ ಇಲ್ಲಿ ಕೆಲಸ ಹೋಗ್ಬಿಟ್ಟಿರೋದಿದೆ, ಅಲ್ಲಿ ಟೋಕನ್ ಅಡ್ವಾನ್ಸ್ ಕೊಟ್ಟಾಗಲೇ ಇಲ್ಲಿ ಹೆಂಡ್ತಿದು ಒಂದು ಸಮಸ್ಯೆ ಬಂದಿರೋದಿದೆ, ಅಲ್ಲಿ ಟೋಕನ್ ಅಡ್ವಾನ್ಸ್ ಕೊಟ್ಟಿರುವಾಗಲೇ ಇಲ್ಲಿ ಮಗಳು ಅವಳು ಯಾರ್ದೋ ಲವರ್ ಜೊತೆಲಿ ಇರೋ ವಿಚಾರ ಎಲ್ಲ ಗೊತ್ತಾಗಕ್ಕೆ ಶುರುವಾಗಿದೆ. ಇದೆಲ್ಲ ಗೊತ್ತಾಗೋದು ಆಗೋದು ಹೋಗೋದು ಎಲ್ಲ ನೀವು ಕೆಟ್ಟ ಮನೆಗೆ ಅಡ್ವಾನ್ಸ್ ಕೊಟ್ಟಾಗ. ಹಾಗಾಗಿ ಒಂದು ಬಿಲ್ಡಿಂಗನ್ನ ತಗೊಳ್ಳುವಾಗ ಯಾವ ಕಾರಣದಿಂದ ಮಾರ್ತಾರೆ ಅಂತ ಕಂಡುಹಿಡೀರಿ ಒಂದು. ಎರಡನೇದು, ಯಾವುದೇ ಮನೆಗೆ ಈಶಾನ್ಯ ದೋಷ ಇದ್ರೆ, ನಾರ್ತ್ ಈಸ್ಟಲ್ಲಿ ಬಾಗಿಲು ಇಲ್ಲದೆ ಇದ್ರೆ ಅವರು ಮಾರುವಂಥ ಪರಿಸ್ಥಿತಿಗಳೇ ಬರೋದು. ಐದು ವಾಸ್ತು ದೋಷ ನಾನು ಹೇಳಿದ್ದೀನಿ, ಏಳು ವಾಸ್ತು ದೋಷಗಳು ಅಂತ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಒಂದ್ಸತಿ ಅದು ಈಗಲೂ ಸಿಗುತ್ತೆ ಯೂಟ್ಯೂಬಲ್ಲಿ, ಬೇಕಾದರೆ ಚಿತ್ರಲೋಕ ಯೂಟ್ಯೂಬಲ್ಲಿ ಅದನ್ನು ನೋಡಿ. ಏಳು ವಾಸ್ತು ದೋಷಗಳು, ಐದು ವಾಸ್ತು ದೋಷಗಳೆಲ್ಲ ವಿಚಾರವಾಗಿ ಹೇಳಿದ್ದೀನಿ, ವಿವರವಾಗಿ ಹೇಳಿದ್ದೀನಿ. ನೀವು ಒಂದ್ಸತಿ ಮನೆ ತಗೊಳ್ಳುವಾಗ ಇದನ್ನೆಲ್ಲ ಈ ಹೇಳಿದ್ನಲ್ಲ ಈಗಾಗಲೇ, ಆ್ಯಪಲ್ ತೊಗೊಳಕ್ಕೆ ಹೆಂಗೆ, ಕಾರ್ ತೊಗೊಳೋದು ಹೇಗೆ, ಬೈಕ್ ತೊಗೊಳೋದು ಹೇಗೆ, ಹತ್ತು ಜನ ಫ್ರೆಂಡ್ಸನ್ನ ಇಪ್ಪತ್ತು ಜನ ಫ್ರೆಂಡ್ಸನ್ನ ಕೇಳುವಾಗಲೇ ಇದನ್ನು ಕೂಡ ಭಾಳ ಪರಿಶೀಲನೆ ಮಾಡಬೇಕಾಗತ್ತೆ. ಅದನ್ನು ಒಂದು ರೀತಿಯಲ್ಲಿ ಬೇಕು ಬೇಕಾದಂಗೆ ತಿಳ್ಕೊಂಡು ಯಾವ ಕಾರಣದಿಂದ ಮಾ ಮಾರ್ತಾರೆ. ಪಕ್ಕದ ರೋಡಲ್ಲಿ ಹೋಗಿ ನಿಂತ್ಕೊಳ್ಳಿ, ಹುಡುಗಿ ನೋಡಕ್ಕೆ ಹೋದಾಗ, ಹುಡುಗನ ನೋಡಕ್ಕೆ ಹೋದಾಗ ಅಲ್ಲಿ ಆಚೆ ರೋಡಲ್ಲಿ ಈಚೆ ರೋಡಲ್ಲಿ ಬ ಕಾಫಿ ಬಾರಲ್ಲಿ ಹೋಟ್ಲಲ್ಲಿ ಎಲ್ಲ ಕೇಳೋದಿದೆ, ಏನ್ ಸ್ವಾಮಿ ಆ ಹುಡುಗ ಹೇಗೆ, ನಿಮ್ಗೆ ಏನಾದ್ರು ಗೊತ್ತಾ? ಈ ಮನೆಗಳನ್ನು ಆ ಥರ ಒಂಚೂರು ವಿಚಾರಿಸಿ ಟಕ್ಕಂತ ಅಡ್ವಾನ್ಸ್ ಕೊಟ್ಬಿಡ್ಬೇಡಿ. ಒಂದ್ಸತಿ ಅಡ್ವಾನ್ಸ್ ಕೊಟ್ರಿ ಅಂದ್ರೆ ನಿಮ್ಗೆ ಒಂದು ವಿಚಾರ ಹೇಳ್ತೀನಿ, ಒಂದು ಭೂಮಿ ಒಂದು ಪತ್ರದ ಮೂಲಕ ಒಂದು ಮನುಷ್ಯನಿಗೆ ಬಂದ ಮೇಲೆ ಅದರಲ್ಲಿ ಇರುವಂತ ಎಲ್ಲ ತೊಂದರೆಗಳು ನಿಮ್ಮ ಮನೇಲಿ ಶುರು ಆಗತ್ತೆ, ಅವನಿಗೆ ರಿಲೀಫ್ ಆಗತ್ತೆ. ಇದನ್ನ ನಾನು ವಾಸ್ತುವಿನಲ್ಲಿ ಇನ್ನೊಂದೆರಡು ಕ್ರಿಮಿನಲ್ ಐಡಿಯಾ ಇನ್ನು ವಾಸ್ತು ಅಂತ ಬೇರೆ ಕಂಡುಹಿಡ್ದಿದ್ದೀನಿ. ಅದು ಈಗ ಈ ವಿಡಿಯೋದಲ್ಲಿ ಓಪನ್ ಮಾರ್ಕೆಟಲ್ಲಿ ಬೇಡ, ಕೆಲವು ಐಡಿಯಾಗಳಿದಾವೆ. ಹಾಗೆ ಇದು ನೀವೀಗ ಅದಕ್ಕೆ ಅಡ್ವಾನ್ಸ್ ಕೊಟ್ಟು ಟೋಕನ್ ಅಡ್ವಾನ್ಸ್ ಕೊಟ್ಟಿದ ತಕ್ಷಣ ಇವತ್ತು ಸಾಯಂಕಾಲನೇ ನಿಮಗೆ ಅನುಕೂಲ ಮತ್ತು ಅನಾನುಕೂಲ ಶುರುವಾಗುತ್ತೆ. ಹಾಗಂತ ಎಲ್ಲ ಅನುಕೂಲ ಇರುವವರು ಯಾರು ಮನೇನ ಮಾರೋದಿಲ್ಲ, ಮಾರಿಸ್ಕೊಳ್ಳೋದು ಇಲ್ಲ, ಅನಾನುಕೂಲ ಇರೋದೇ ಮಾರೋದು. ಹಾಗಾಗಿ ನಾವು ವಾಸ್ತು ಕಾನ್ಸೆಪ್ಟಲ್ಲಿ ಏನೇನು ಹೇಳಿದ್ದೀವಿ ಅದೆಲ್ಲ ಇದ್ದು ನಿಮಗೆ ಸಿಗೋದು ಡೌಟೇ. ಯಾಕೆಂದ್ರೆ ನಾನೇ ಈಗ ಎಷ್ಟೋ ಜನ ಬಾಡಿಗೆ ಮನೆ ನೋಡಕ್ ನನ್ನನ್ನು ಕರೀತಾರೆ, ಈಗೀಗ ಹೋಗಲ್ಲ ನಾನು, ಹಿಂದೆ ತುಂಬಾ ಹೋಗ್ತಾ ಇದ್ದೆ, ಎನರ್ಜಿ ಇತ್ತು, ಹೆಂಗಿದ್ದೆ ಹೋಗ್ತಾ ಇದ್ದೆ. ಈಗ ಬಾಡಿಗೆ ಮನೆಗಳು ನೋಡಕ್ ಹೋಗೋದಿಲ್ಲ. ಒಂದು ಡ್ರಾಯಿಂಗ್ ಕಳ್ಸ್ಕೊಟ್ಬಿಡಿ ಸರ್, ನಿಮ್ಗೆ ಬೇಕಾದ್ರೆ ಸಜೆಷನ್ ಕೊಡ್ತೀನಿ ಅಂತ ಹೇಳ್ತೀನಿ, ಫ್ರೀಯಾಗಿ ಸಜೆಷನ್ನು ಕೊಡ್ತೀನಿ. ಬಟ್ ತಗೊಳ್ಳುವಾಗ ಮಾತ್ರ ಭಾಳ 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 ಯೋಚನೆ ಮಾಡಬೇಕಾಗತ್ತೆ. ಇದು ಒಂದು ವಿಚಾರ. ಆದ್ರೆ ಎರಡನೇ ವಿಚಾರ ಮನೆ ಖರೀದಿಸೋ ಬಗ್ಗೆ ಇದು ಸಾಕು, ಯಾಕೆಂದ್ರೆ ನೀವು ಬುದ್ಧಿವಂತರಾಗಿ ಹ್ಯಾಂಡಲ್ ಮಾಡಿ. ಎರಡನೇ ವಿಚಾರ ನಿಮಗೆ ಸೈಟ್ಗಳ ಖರೀದಿ ಮತ್ತೆ ಲೇಔಟ್ ಅಲ್ಲಿ ಸೈಟ್ಗಳ ಖರೀದಿ. ಇದು ಮತ್ ಪುನಃ ಎಲ್ಲರೂ ಪಾಪ ಹೋಗೋದು, ಈಸ್ಟ್ ಫೇಸಿಂಗ್ ಸೈಟ್ ಬೇಕು ಅನ್ನೋದು, ನಾರ್ತ್ ಫೇಸಿಂಗ್ ಸೈಟ್ ಬೇಕು ಅನ್ನೋದು, ಅವರ ಆಫೀಸಲ್ಲಿ ಕೂತ್ಕೊಳ್ಳೋದು. ಅವ್ರು ಏನು ಮಾಡ್ತಾರೆ ಅದನ್ನ ಹೇಳ್ಕೊಡ್ತೀನಿ ಕೇಳಿ. ಮೊದಲು ಕಡಾಖಂಡಿತವಾಗಿ ಹೇಳ್ತೀನಿ, ಅವನು east facing north facing sale ಆಗಿರಲ್ಲ. ಅವನು ಎಲ್ಲ ಅದನ್ನ ಬ್ಲಾಕ್ ಮಾಡಿ ಇಟ್ಬಿಡ್ತಾನೆ. ಹದಿನೆಂಟು ಹತ್ತೊಂಬತ್ತು ಇಂದ ಹಿಡಿದು ಇಪ್ಪತ್ತೇಳರ ತನಕ, ನಲವತ್ತೆರಡರಿಂದ ಹಿಡಿದು ನಲವತ್ತೇಳರ ತನಕ ಎಲ್ಲ ಈಸ್ಟ್ ನಾರ್ತ್ ಎಲ್ಲ ಇಟ್ಕೊಂಡು, ಸಾರ್ ಸೌತ್ ಮೂರ್ ಇದೆ, ಬೇಕಾದ್ರೆ ತಗೊಳ್ಳಿ, ಬೇಡದೇ ಇದ್ರೆ ಬಿಡಿ ಅಂತಾನೆ. ಅವ್ರು ಮಾಡೋದೇ ಇದೇ ಕೆಲಸ. ನನಗೆ ಚೆನ್ನಾಗಿ ಗೊತ್ತಿದೆ ಇದೆಲ್ಲ, ಇದೆಲ್ಲ ಬಹಳ ಕ್ರಿಮಿನಲ್ ಆಗಿ ಯೋಚನೆ ಮಾಡಿದ್ದೀನಿ. ಅವ್ರು ಹೇಳೋದು ಸಾರ್ ಸೌತ್ ಫೇಸಿಂಗ್ ಮಾತ್ರ ಇದೆ, ವೆಸ್ಟ್ ಫೇಸಿಂಗ್ ಮಾತ್ರ ಇದೆ ಅಂತ ಹೇಳ್ತಾರೆ. ನೀವು ಬೇಡ ಅಂತ ಬಂದ್ಬಿಡಿ, ಎರಡು ದಿನ ಆದ್ಮೇಲೆ ಯಾರೋ ಕೈಯಲ್ಲಿ ಒಂದು ಫೋನ್ ಮಾಡಿಸಿ, ಸಾರ್ ನಾರ್ತ್ ಇದ್ರೆ ಕೊಡಿ, ಇಲ್ಲದೆ ಇದ್ರೆ ಬೇಡ ಅನ್ನಿ. ಅವ್ರಾಗ ಸರ್ ಎರಡೇ ಎರಡು ರೀಸೇಲ್ದಿದೆ ಅಂದ್ರೆ ಏನೋ ಅದ್ರೊಳಗೂ ಒಂದ್ ಎರಡು ಲಕ್ಷ ಎಕ್ಸ್ಟ್ರಾ ಮಾಡಕ್ಕೆ ಎರಡೋ ಮೂರೋ ರೀಸೇಲ್ದಿದೆ, ಅದು ಬೇಕಾದ್ರೆ ನಿಮಗೆ ಕೊಡ್ತೀವಿ ಪಾಪ, ನೀವು ಭಾಳ ಕಷ್ಟಪಟ್ಕೊಂಡ್ ಬಂದಿದ್ದೀರ ಅಂತ ಏನೋ ಭಾಳ ಫೇವರ್ ಮಾಡುವಂಗೆ. ಈಗ ಎಳ್ನೀರು ಅವನ್ನೆಲ್ಲ ಎಲ್ಲ ನೋಡಿ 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 ಮುಟ್ಟಿ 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 ನಿಮ್ಗೊಂದು ಕೊಡ್ತಾನಲ್ಲ ಚೆನ್ನಾಗಿರೋದು ಅಂತ, ಅದೇ ಎಡವಟ್ಟು. ಆ ಚೆನ್ನಾಗಿರೋದು ಅಲ್ಲೇ ಜೋಡಿಸ್ಕೊಂಡಿರ್ತಾನೆ. ಹಾಗೇನೆ ಇದು ಈ ಸೈಟ್ ಸೇ ಪರ್ಚೇಸ್ ಮಾಡುವಾಗ ನೀವು ಈ ಸೈಟಿನ ಬಗ್ಗೆ ಕೆಲವು ವಿಚಾರಗಳನ್ನ ಗಮನ ಮಾಡಬೇಕಾಗತ್ತೆ. ಒಂದು ಮೊದಲನೇದು ಡಿಗ್ರಿ ಚೆಕ್ ಮಾಡ್ಕೊಳ್ಳಿ. ಈಸ್ಟ್ ನೈಂಟಿ ಡಿಗ್ರಿ ರಿಪೀಟ್ ಮಾಡ್ತಾ ಇದ್ದೀನಿ, north zero degree, south one eighty degree, west two seventy degree. Degree check ಮಾಡ್ಕೊಳ್ಳಿ. ಮೊಬೈಲ್ Compass ತೊಗೊಂಡೋಗಿ, ಸ್ಟೇಷನರಿ ಅಂಗಡಿ ಐವತ್ತು ರೂಪಾಯಿ ಕಂಪಾಸು ತೊಗೊಂಡೋಗಿ ಎರಡೆರಡು ಸತಿ. ಯಾಕೆ ಅಂದರೆ ಈ ಕಂಪಾಸಿಗೆ ಒಂದು ಕೆಟ್ಟ ಗುಣ ಇದೆ, ಸ್ವಲ್ಪ ಅದು ತಮಾಷೆಗೆ ಹೇಳ್ತಾ ಇರೋದು ಏನು ತಿಳ್ಕೊಬೇಡಿ ನನ್ನ ಬಗ್ಗೆ, ಕುಡ್ದವ್ರು ಹಂಗೆ ಆಡತ್ತದು, ಸ್ವಲ್ಪ ಹಿಂಗೆ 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 ಹಿಂಗೆಲ್ಲ ತಿರುಗತ್ತೆ ಅದು. ಸ್ವಲ್ಪ ಸ್ಟಡಿಯಾಗಿ ಇಟ್ಕೊಳ್ಳಿ.
ಸ್ಟಡಿಯಾಗಿ ಇಟ್ಕೊಂಡು ಮೊಬೈಲ್ ಕಂಪಾಸಲ್ಲೂ ನೋಡಿ, ಡಿಗ್ರಿ ನೋಡಿ, ಮೂರು ಮೂರು ಸತಿ ನೋಡಿ. ಯಾಕೆ ಅಂದರೆ ಮೊದಲನೇ ಸತಿ ನೋಡಿದಾಗ ಸ್ವಲ್ಪ ಕ್ರಾಸ್ ಹೊಡಿತಾ ಇರುತ್ತೆ, ಎರಡನೇ ಸತಿ ನೋಡಿದಾಗ ಇನ್ನೊಂಚೂರು ಕ್ರಾಸ್ ಹೊಡಿತೆ, ಮೂರನೇ ಸತಿ ನೋಡಿದಾಗ ಇನ್ನೊಂಚೂರು ಕ್ರಾಸ್ ಹೊಡಿತೆ. ನಮಗೆ ಐದೇ ಸತಿ ಸ್ಕ್ರೀನ್ ಶಾಟ್ ತೆಕ್ಕೊಂಡು ಸೈಟಲ್ಲೇ ನಿಂತ್ಕೊಂಡು ಅಲ್ಲಿಂದನೇ ನಮಗೆ ಫೋನ್ ಮಾಡ್ಬೋದು. ಕೆಲವರು ಏನು ಮಾಡ್ತಾರೆ, ಎಲ್ಲ ಸೈಟ್ ನೋಡ್ಕೊಂಡ್ ಬಂದ್ಬಿಡ್ತಾರೆ, ಆಮೇಲೆ ಕಾಫಿ ಹೋಟ್ಲಿಗೆ ಹೋಗಿ ಒಂದು ಟೀ ಕುಡ್ ಕಾಫಿ ಕುಡ್ಕೊಂಡು ಆಮೇಲೆ ಮನೆಗೆ ಬಂದು ಮತ್ತೆ ಹೆಂಡತಿ ಹತ್ರ ಡಿಸ್ಕಸ್ ಮಾಡಿ ಆಮೇಲೆ ಫೋನ್ ಮಾಡ್ತಾರೆ. ಅಯ್ಯೋ ಸರ್, ನೀವು ಐದು ಸತಿ ನೋಡಬೇಕಾಗಿತ್ತು, ಮೂರು ಸತಿ ನೋಡಬೇಕಾಗಿತ್ತು ಅಂದಮೇಲೆ ಮತ್ತೆ ಪುನಃ ನಾಳೆಗೆ ಹೋಗ್ತೀನಿ ಸರ್ ಹದಿನೆಂಟು ಕಿಲೋಮೀಟ್ರು ಅಂತಾರೆ. ಇದೆಲ್ಲ ಏನಾಗಿದೆ ಅಂದರೆ ನಮ್ಮ ಜನಕ್ಕೆ ಎಷ್ಟು ಪಾಠ ಮಾಡಿದ್ರು ಕೆಲ ಪಾಠಗಳು ಸಾಕಾಗೋದಿಲ್ಲ. ಅದಕ್ಕೆ ನಾನು ಕೂಡ ನನ್ನ ಮಗ ಮಗಳಿಗೆ ಕೆ ಬಿ ಬಿಲ್ ಕಟ್ಟಕ್ಕೆ ಮೆಸೇಜ್ ಹಾಕೋದು. ಕಾಲ ಹಿಂಗೆ ಇರೋದು ಇವಾಗ, ಬಾಯಲ್ಲಿ ಹೇಳಿದ್ರೆ ಸಾಕಾಗೋದಿಲ್ಲ. ಹಾಗೇನೆ ಈಗ ಮಕ್ಕಳಿಗೆ ಏನಾದ್ರು ಕೆಲಸ ಮಾಡ್ಬೇಕಾದ್ರೂ ಮೆಸೇಜ್ ಹಾಕ್ಬೇಕಾಗತ್ತೆ. ಇಲ್ಲದೆ ಇದ್ರೆ ಅವ್ರು ಯಾವಾಗ ಹೇಳಿದೆ ಹೇಳೇ ಇಲ್ವಲ್ಲ ಅಂತ ನಮ್ಮನ್ನೇ ದಬಾಯಿಸ್ಬಿಡ್ತಾರೆ. ಹಾಗೆ ಇದೆಲ್ಲ ಸೈಟ್ ನೋಡಕ್ ಹೋದಾಗ ಕೂಲಂಕುಷವಾಗಿ ಜೀವನ ಪೂರ್ತಿ ಗಂಡ ಹೆಂಡತಿ ನಾವು ಇಲ್ಲಿ ಅನುಭವಿಸ್ಬೇಕು, ಮನೆ ಕಟ್ಟಬೇಕು, ಬಾಳ್ಬೇಕು, ಬದುಕಬೇಕು ಅಂತ ಹೇಳಿ ಇದನ್ನ ಅವರಿಗೆ ಕೂಲಂಕುಷವಾಗಿ ತಿಳ್ಕೊಂಡು ಆಮೇಲೆ ನಮಗೆ ಈ ವಿಚಾರವನ್ನ ನೀವು ಹ್ಯಾಂಡಲ್ ಮಾಡ್ಕೊಳ್ಳಿ. ಇನ್ನೂ ಒಂದು ವಿಚಾರ, ಲೇಔಟ್ ಯಾವ ದಿಕ್ಕಿನ ಸೈಟ್ ಒಳ್ಳೆಯದು? ಒಂದು ಲೇಔಟಿಗೆ ಹೋದ್ರೆ ನೀವೀಗ ಇದು ಯಾರೋ ಒಬ್ಬರು ಲೇಔಟ್ ಮಾಡಿದ್ದಾರೆ ನೋಡಿ, ಈ ತರ ಒಂದು ಲೇಔಟ್ ಇರುತ್ತೆ. ಈ ಲೇಔಟಲ್ಲಿ ನೋಡಿ ಹೀಗೆ ಸೈಟ್ ಇರುತ್ತೆ, ಅಂದ್ರೆ ಎಷ್ಟೋ ಸೈಟ್ ಇರುತ್ತೆ, ಹೀಗೆ ಹೀಗೆ ಸೈಟ್ ಇರುತ್ತೆ. ಆಮೇಲೆ ಇಲ್ಲೊಂದು ರೋಡ್ ಇರುತ್ತೆ, ಮತ್ತೆ ಇಲ್ಲಿ ಸೈಟ್ ಇರುತ್ತೆ, ಸೈಟ್ ಇರುತ್ತೆ, ಮತ್ತೆ ಇಲ್ಲೊಂದು ರೋಡ್ ಇರುತ್ತೆ, ಹೀಗೆಲ್ಲ ಸೈಟ್ ಇರುತ್ತೆ. ಇದರಲ್ಲಿ ಇದನ್ನ ವೆಸ್ಟ್ ಅಂತ ಕರಿತೀನಿ, ಇದನ್ನ ಸೌತ್ ಅಂತ ಕರಿತೀನಿ, ಇದನ್ನ ಈಸ್ಟ್ ಅಂತ ಕರಿತೀನಿ, ಇದನ್ನ ನಾರ್ತ್ ಅಂತ ಕರಿತೀನಿ. ಸೊ ಇದು ಲೇಔಟ್. ಈಗ ಒಂದು ಲೇಔಟ್ ಅಲ್ಲಿ ಇದೆ. ಇಲ್ಲಿಗ ನಾವು ಸೈಟ್ ತಗೊಳಕ ಹೋಗ್ತಾ ಇದೀವಿ. ಇದರಲ್ಲಿ ನಿಮಗೆ ಸಿಕ್ಕಿದ್ರೆ ಇದು ಸೌತ್ ವೆಸ್ಟ್ ಸೈಟ್ ಆಗತ್ತೆ, ಇದು ನಮಗೆ ಬೇಡ. ಸೊ ಇದು ಈಸ್ಟ್ ಫೇಸಿಂಗ್ ಸೈಟು, ಇದು ನಂಬರ್ ಒನ್ ಸೈಟ್, ಇದು ಎರಡು ಮೂರು ನಾಲ್ಕು, ಇದು ನಾರ್ತ್ ವೆಸ್ಟ್ ಸೈಟ್ ಆಗತ್ತೆ, ಇದು ಓಕೆ. ಮತ್ ಪುನಃ ಇದು ಸೌತ್ ವೆಸ್ಟ್ ಸೈಟ್ ಆಗತ್ತೆ, ನಮಗೆ ಬೇಡ. ಇದು ಪುನಃ ಈಸ್ಟ್ ಫೇಸಿಂಗ್ ಆಗತ್ತೆ, ಇದು ಈಸ್ಟ್ ಫೇಸಿಂಗು, ಇದು ಈಸ್ಟ್ ಫೇಸಿಂಗು, ಇದು ಈಸ್ಟ್ ಫೇಸಿಂಗು, ಇದು ನಾರ್ತ್ ವೆಸ್ಟ್ ಆಗುತ್ತೆ, ಓಕೆ. ಸೊ ಈ ರೀತಿ ಸೈಟ್ಗಳನ್ನು ಸೆಲೆಕ್ಟ್ ಮಾಡಬೇಕು. ಆದರೆ ಇಲ್ಲೊಂದು ಟೆಕ್ನಿಕಲ್ ಪ್ರಾಬ್ಲಮ್ ಕೂಡ ಇದೆ, ಸೀರಿಯಸ್ ಆಗಿ ತಗೊಳ್ಳೋದು ಬೇಡ. ಇದರಲ್ಲಿ ಫಸ್ಟ್ ಮನೆ ಕಟ್ಟೋದಾದ್ರೆ ಈ ಸೈಟೇ ಒಳ್ಳೇದು ಇದು. ಆಮೇಲೆ ಆಮೇಲೆ ಮನೆ ಕಟ್ಟೋದಾದ್ರೆ ಈ ಸೈಟ್ ಒಳ್ಳೇದು. ಸೊ ಇದನ್ನು ಅಷ್ಟೊಂದು ಡೀಪಾಗಿ ತಾವುಗಳು ಹೋಗೋದು ಬೇಡ, ಯಾಕೆಂದ್ರೆ ಅದನ್ನೆಲ್ಲ ಅಷ್ಟು ಚೆನ್ನಾಗಿ ಹ್ಯಾಂಡಲ್ ಮಾಡೋಕ್ಕಾಗೋದಿಲ್ಲ.
ಆದರೆ ಈ ಲೇಔಟ್ ಮಾಡೋ ಮನುಷ್ಯ ಏನು ಮಾಡಬೇಕು ಅಂದರೆ, ಅವನು ಫಸ್ಟು ಇಲ್ಲೊಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಅಂತ ಸೌತ್ ವೆಸ್ಟಲ್ಲಿ ಮಾಡ್ಕೋಬೇಕು. ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಅಂತ ಮಾಡಿ ಈ ಸೈಟ್ಗಳನ್ನು ವ್ಯಾಪಾರ ಮಾಡೋಕ್ಕೆ ಟ್ರೈ ಮಾಡಬೇಕು. ಕೆಲವರು ಏನು ಮಾಡ್ತಾರೆ ಅಂದರೆ, ಫಸ್ಟೇ ಈ ನಾರ್ತ್ ಈಸ್ಟ್ ಭಾಗದಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಮಾಡ್ಕೋತಾರೆ. ಮಾಡ್ಕೊಂಡು ಅಲ್ಲಿ ಬರುವವರಿಗೆಲ್ಲ ಸುಲಭ, ಇಲ್ಲೇ ಎಂಟ್ರ್ ಆಗೋದಲ್ವ ಅವರು ಅಂತ ಇಲ್ಲಿ ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಅಂತ ಒಂದು ಮಾಡಿಕೊಂಡು ಅವನೇನಾರ ಸೈಟ್ ಮಾರಕ್ಕೆ ಹೋದರೆ ಅವನಿಗೆ ಸೈಟು ವ್ಯಾಪಾರ ಆಗೋದಿಲ್ಲ, ಅವನು ತೊಂದರೆಗೆ ಸಿಕ್ಕಾಕೊಳ್ಳುವಂಥ ಸಂದರ್ಭಗಳು ತುಂಬ ಇದೆ. ಹಾಗಾಗಿ ಸೌತ್ ವೆಸ್ಟ್ ಕಾರ್ನರಲ್ಲಿ ಒಂದು ಅಡ್ಮಿನಿಸ್ಟ್ರೇಟಿವ್ ಆಫೀಸ್ ಅಂತ ಮಾಡಿಕೊಂಡು ಅವನು ಸೈಟ್ಗಳನ್ನು ವ್ಯಾಪಾರ ಮಾಡೋಕ್ಕೆ ಶುರು ಮಾಡಬೇಕಾಗತ್ತೆ. ಸೊ ಕೆಲವರು ಕೇಳ್ತಾರೆ ನಮ್ಮನ್ನ, ಯಾವ ಸೈಟ್ ಉತ್ತಮ ಸಾರ್ ಅಂತ. ಸರ್, ಉತ್ತಮದಲ್ಲಿ ಯಾವತ್ತೂ north east site number one, ಅದಕ್ಕೆ ಜಾಸ್ತಿ ಮಾರ್ಕ್ಸು ವಾಸ್ತುವಿನಲ್ಲಿ. ನಾರ್ತ್ ಈಸ್ಟ್ ಕಾರ್ನರ್ ಸೈಟಿಗೆ ಜಾಸ್ತಿ ಮಾರ್ಕ್ಸು, ಜಾಸ್ತಿ ಒಳ್ಳೆಯದು, ಅದು ವೆರಿ ಗುಡ್ಡು. ಸ್ವಲ್ಪ ಕಡಿಮೆ ದುಡ್ಡಿನಿಂದನೇ ನಾರ್ತ್ ಈಸ್ಟ್ ಸೈಟಲ್ಲಿ ಮನೆ ಕಟ್ಬೋದು. ಎಷ್ಟು ಮಾರ್ಕ್ಸು ಸರ್? ಸರ್ ನಾನೊಂದು ನಾರ್ತ್ ಈಸ್ಟ್ ಸೈಟ್ ತೊಗೊಂಡಿದ್ದೀನಿ sir, north east corner site sir, very good site ಅಂತ ಹೇಳಿದ್ದೀರಾ ಸರ್, ಇಪ್ಪತ್ನಾಲ್ಕು ಮಾರ್ಕ್ಸ್ ಬರುತ್ತೆ ಅದಕ್ಕೆ ಅದಕ್ಕೆ ಅಂತ ಹೇಳಿದ್ದೀರಾ. ಹಾಗಾದರೆ ನಾನು I am happy sir, north east site sir ಅಂತ. ವೆರಿ ಗುಡ್, ಭಾಳ ಸಂತೋಷ ರಮೇಶ, ಭಾಳ ಚೆನ್ನಾಗಿದೆಯಪ್ಪ ನಿನ್ನ ಹತ್ರ ಸೈಟು ಅಂತ. ನಾನು ನೋಡಿದ್ದೀನಿ, ಈ ಬೆಂಗಳೂರನ್ನ ವಿಶಾಲವಾಗಿ ನೋಡಿದ್ದೀನಿ. ನಾರ್ತ್ ಈಸ್ಟ್ ಕಾರ್ನರ್ ಸೈಟ್ ತಗೊಂಡವನು ರಮೇಶ ಯಾವುದೋ ಒಂದು ವೇಸ್ಟ್ ಆರ್ಕಿಟೆಕ್ಟ್ ಹತ್ರ ಕೊಟ್ಬಿಟ್ಟು ಆ ಎಂಟೈರ್ ನಾರ್ತ್ ಈಸ್ಟ್ ಸೈಟಿಗೆ ಇರುವಂಥ ಮಾರ್ಕ್ಸನ್ನು ಆ ಆರ್ಕಿಟೆಕ್ಟ್ ಹತ್ರ ಕೊಟ್ಟು ಅವನು ಹೈಫೈ ಪ್ಲ್ಯಾನು ಡಿಸೈನು ಡ್ರಾಯಿಂಗು ಮಾಡಿ ಆ ನಾರ್ತ್ ಈಸ್ಟ್ ಸೈಟಿನ ಜಾಯಮಾನನೇ ಕಳೆದ್ಬಿಟ್ಟಿದ್ದಾನೆ. ನೀವು ಇವತ್ತು ಯಾರನ್ನ ಇಂದಿರಾನಗರಕ್ಕೆ ಹೋಗಿ ನೋಡಿದ್ರೆ, ಏನ್ ಸರ್ ಇದು ಸ್ಟೇಟ್ ಬ್ಯಾಂಕ್ ಆಫ್ ಮೈಸೂರು ಇತ್ತಲ್ಲಿ, ಸ್ಟಾ ನಾರ್ತ್ ಈಸ್ಟ್ ಕಾರ್ನರ್, ಏ ವೆರಿ ಗುಡ್ ಸೈಟ್ ಅಲ್ಲ ಸರ್ ಇದು, ನೀವು ಹೇಳ್ತೀರಾ ಸರ್ ನೋಡಿ ಸರ್ ಬಿಲ್ಡಿಂಗ್ ಸತ್ತೋಗಿದೆ. ನಾನೇನು ಮಾಡೋಕ್ಕಾಗತ್ತೆ, ನೀವು ಕೊಟ್ಟಿರೋ ಆರ್ಕಿಟೆಕ್ಟು ನಾರ್ತ್ ಈಸ್ಟ್ ಸೈಟನ್ನು ಹಾಳು ಮಾಡಿ ಬಿಟ್ಟಿದ್ದಾನೆ. ನಾನು ಕೆಟ್ಟ ಭಾಷೆಯಲ್ಲಿ ಹೇಳಬೇಕು, ಅದನ್ನು ಹೇಳಿದ್ರೆ ಜನ ಬೈತಾರೆ ನನ್ನನ್ನು, ಹಾಗಾಗಿ ಹೇಳೋದಿಲ್ಲ. ನಾರ್ತ್ ಈಸ್ಟ್ ಸೈಟ್ ತಗೊಳ್ಳೋದು ಮುಖ್ಯ ಅಲ್ಲ. ಹಾ, ನೆಕ್ಸ್ಟ್ ಬೆಸ್ಟ್ ಯಾವುದು sir? East facing, very good, ಇಪ್ಪತ್ತು marks sir. East facing site sir, I am very happy sir, ತೊಗೊಂಡ್ಬಿಟ್ಟಿದ್ದೀನಿ sir. ಯಾವ ಫೇಸಿಂಗು? ಈಸ್ಟ್ ಫೇಸಿಂಗ್ ಸೈಟ್, ಅದ್ರ ಬಗ್ಗೆನೂ ಮಾತಾಡ್ತೀನಿ. North facing site very good, ಅದು ಇಪ್ಪತ್ತು ಮಾರ್ಕ್ಸೇ ಸರ್. ಇಪ್ಪತ್ತು ಮಾರ್ಕ್ಸ್ ಇದೆಯಲ್ಲ ಸರ್, ವೆರಿ ಗುಡ್ ಸೈಟ್ ಅಲ್ಲ ಸರ್, ಅದು ಚೆನ್ನಾಗಿದೆಯಲ್ಲ ಸರ್ ಸೈಟು, ಆಯ್ತು, north facing very good sir. North facing car west corner ತೊಗೊಂಡಿದ್ದೀನಿ ಸರ್, ಏ ಓಕೆ, ಅದು ಒಳ್ಳೆ ಸೈಟೇ ಅಪ್ಪ. ಸೌತ್ ಈಸ್ಟ್ ಕಾರ್ನರ್ ತೊಗೊಂಡಿದ್ದು ಸರ್, ಸ್ವಲ್ಪ ನಿಮ್ಮ ಹೆಂಡತಿ ಇಷ್ಟು ಜೋರು ಆದ್ರೂ ಸೌತ್ ಈಸ್ಟ್ ಕಾರ್ನರ್ ಒಳ್ಳೆ ಸೈಟೇ, ಹೋಟೆಲ್ ಗಿಟೆಲ್ ಬಿಸ್ನೆಸ್ ಮಾಡೋಕ್ಕೆ ಒಳ್ಳೇದಾಗತ್ತೆ, ಅದು ಓಕೆ ಸರ್. ವೆಸ್ಟ್ ಫೇಸಿಂಗ್ ತೊಗೊಂಡಿದ್ದೀನಿ ಸರ್, ಕಡಿಮೆಗೆ ಸಿಕ್ತು ಸರ್, ಓಕೆ, ಬಿಟ್ಬಿಡಿ, ಅದು ತಲೆ ಕೆಡ್ಸ್ಕೊಳ್ಳೋದು ಬೇಡ. ಒಂದು ಹತ್ತು ಮಾರ್ಕ್ಸಿನ ಸೈಟು, ಸೌತ್ ಫೇಸಿಂಗ್ ಒಂದು ಎಂಟು ಮಾರ್ಕ್ಸಿನ ಸೈಟು, ಸೌತ್ ವೆಸ್ಟು ನಾವು ಬೇಡ ಅಂತೀವಿ, ಇರಲಿ. ಅದು ಸಬ್ಜೆಕ್ಟಿಗೆ ಬಂದರೆ ನೆಕ್ಸ್ಟ್ ಬರೋದೇ ನೀವು ಒಳ್ಳೆ ಸೈಟ್ ತೊಗೊಂಡಿರೋದಲ್ಲ. ಸಾರ್ ಐದು ಸಾವಿರ ರೂಪಾಯಿ ಒಂದು ಕೆ ಜಿ ತುಪ್ಪ ಸಾರ್ ತಂದುಬಿಟ್ಟಿದ್ದೀನಿ, ಅಡುಗೆ ಭಟ್ರಿಗೆ ಕೊಟ್ಟಿದ್ದೀನಿ, ಚೆನ್ನಾಗಿ ಮಾಡು. ಭಟ್ಟ ಚೆನ್ನಾಗಿರ್ಬೇಕಲ್ಲ. ನಿಮ್ಮ ಅಡುಗೆ ಮಾಡೋ ಭಟ್ಟ ಚೆನ್ನಾಗಿಲ್ದೇ ಇದ್ರೆ ಆ ಆರ್ಕಿಟೆಕ್ಟು ಆ ಇಂಜಿನಿಯರ್ ಹತ್ರ ಕೊಟ್ಟು ಅವನಿಗೇನೂ ಗೊತ್ತಿಲ್ಲ ಸ್ವಾಮಿ, ಸಿಕ್ಕಾಪಟ್ಟೆ ಓದ್ಬಿಟ್ಟಿದ್ದಾನೆ. ಅವ್ನ ಡಿಗ್ರಿ ನೋಡಿದ್ರೆ ಮೇಲಿಂದ ಕೆಳಗಡೆ ತನಕನೂ ಇದೆ. B arc, M arc, A arc, T arc ಎಲ್ಲ ಆರ್ಕ್ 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 ಅಂತ ಹಾಕೊಂಡಿದ್ದಾನೆ. ಅವನಿಗೊಂದು ಆರ್ಕ್ ಮಾಡೋಕ್ಕೂ ಬರಲ್ಲ. ಅಂಥವ್ರ ಹತ್ರ ಕೊಟ್ಬಿಟ್ಟು totally your good sites are spoiled by such people. ನಿಮ್ಮ ಒಳ್ಳೆ ಒಳ್ಳೆ ಬಂಗಾರದಂತ ಇವತ್ತು ನೀವು ಜಯನಗರದಲ್ಲಿ ಹೋಗಿ ನೋಡಿ, ಜೆ ಪಿ ನಗರದಲ್ಲಿ ಹೋಗಿ ನೋಡಿ, ಇಂದಿರಾನಗರದಲ್ಲಿ ಹೋಗಿ ನೋಡಿ, ಎಚ್ ಎಸ್ ಆರ್ ಲೇಔಟಲ್ಲಿ ಹೋಗಿ ನೋಡಿ. ಎಚ್ ಎಸ್ ಆರ್ ಲೇಔಟಲ್ಲಿ ಇವಾಗ ಏನಾಗ್ಬಿಟ್ಟಿದೆ ಅಂದ್ರೆ ದೊಡ್ಡ ಗೋಳದು, ದೊಡ್ಡ ದೊಡ್ಡ very good vastu site spoiled by so called the very good engineer of the country. ಹಾಗಾಗ್ಬಿಟ್ಟಿದೆ. ಯಾಕೆಂದ್ರೆ ಈ ಗಂಡ ಹೆಂಡತಿ ಏನ್ ಮಾಡ್ತಾರೆ, ಅವ್ರ ಕೈ ಅವ್ರು ಭಾಳ ಅವ್ರ ಆಫೀಸಲ್ಲಿ ವಿಪರೀತ ಚಂದ ಫೋಟೋಗಳನ್ನ ಹಾಕೊಂಡಿರ್ತಾರೆ. ಇದು ನಾನೇ ಮಾಡಿದ್ದು, ಇದು ನಾನೇ ಮಾಡಿದ್ದು, ಇದು ನಾನೇ ಮಾಡಿದ್ದು. ಅವ್ರು ಒಂದು ತಿಳ್ಕೋಬೇಕು ಪ್ರತಿಯೊಬ್ಬರು, ಅವ್ರವರೇ ಮಾಡಿರೋದು. ಎಷ್ಟು ಜನ ವಾಸ ಇದ್ದಾರೆ ಇವತ್ತು, ಎಷ್ಟು ಮನೆ ಟುಲೆಟ್ ಅಂತ ಬೋರ್ಡ್ ಹಾಕಿದೆ ನೋಡ್ಬೇಕದು. ಯಾಕೆಂದ್ರೆ ಸೆಲ್ಲರ್ ಮಾಡಿದಾಗ್ಲೂ ಒಂದು ತೊಂದರೆ ಬರುತ್ತೆ, ಜನರಲ್ ಅದು. ದೊಡ್ಡ ದೊಡ್ಡ ಬೋರ್ಡ್ಗಳು ಹಾಕೊಂಡಿದ್ದಾರೆ ಆಫೀಸಲ್ಲಿ, ಹೈಫೈ ಬಿಲ್ಡಿಂಗ್ ಕಟ್ಟಿದ್ದಾರೆ, ಬಟ್ ಯಾರೂ ವಾಸ ಇಲ್ಲ. ಈ ಥರ ಕೋಟ್ಯಾಂತರ ರೂಪಾಯಿನ ಒಳ್ಳೊಳ್ಳೆ ಸೈಟ್ಗಳಲ್ಲಿ ನಾರ್ತ್ ಈಸ್ಟ್ ಕಾರ್ನರಲ್ಲಿ ದುಡ್ಡಾಕಿ ಅದನ್ನ ಚೆನ್ನಾಗಿ ಉಪಯೋಗಿಸ್ಕೊಳಕ್ ಬರ್ದೇ ಇದ್ರೆ ಆ ಸೈಟನ್ನ ತಗೊಂಡು ಏನು ಉಪಯೋಗ? ನಾನು ತಮಾಷೆ ಮಾಡ್ತಾ ಇರ್ತೇನೆ, ಬಹಳ ಸುಂದರವಾದ ಹುಡುಗಿನ ಮದುವೆ ಆಗೋದೇನು ವಿಷಯ ಅಲ್ಲ, ಅವಳನ್ನ ಬಾಳ್ಸಕ್ ಬರಬೇಕು ಅಂತ. ಸೊ ಬಾಳ್ಸಕ್ಕೆ ಬರೋದಿಲ್ಲ ಅಂತ ಆದ್ರೆ ತಗೊಳ್ಳೋದೇನಕ್ಕೆ? ಯಾವುದೇ ಒಂದು ವಸ್ತುನ ಈಗ ಹೈಫೈ ಹೈ ರೈಡರ್ ಅಂತ ಒಂದು ಕಾರ್ ತಗೊಂಡು ಅವನಿಗೆ ಅದನ್ನ ಮೇಂಟೈನ್ ಮಾಡೋಕ್ಕೆ ಬರೋದಿಲ್ಲ ಅಂದ್ರೆ ಅದನ್ನ ತಗೊಳ್ಳೋದೇನಕ್ಕೆ? ಅದೇ ತರ ಆಗೋಗಿದೆ ನಮ್ಮ ಇವತ್ತಿನ ದಿನದ ಆರ್ಕಿಟೆಕ್ಚರ್ ಡಿಸೈನು. ನನಗೆ ಕಷ್ಟ ಎಲ್ಲಿ ಬರ್ತಾ ಇದೆ ಅಂದ್ರೆ, ನಾನು ಸತ್ಯವಾಗೂ ನಿಮ್ಮ ಹತ್ರ ತೋಡ್ಕೋತಾ ಇದ್ದೀನಿ, ನನಗೆ ಕೆಲವು ಪ್ಲಾನ್ಗಳು ಬರ್ತವೆ. ಆ ಪ್ಲಾನ್ ಕೆಳಗಡೆಗೆ ಆರ್ಕಿಟೆಕ್ಚರ್ ಹೆಸರು ಇರುತ್ತೆ, ಆರ್ಕಿಟೆಕ್ಟ್ ಆಫೀಸು ಅವ್ರದ್ದೆಲ್ಲ ಇರುತ್ತೆ. ಸರ್ ಇದು ಯಾರು ಮಾಡಿದ್ದು? ಸರ್ ನಮ್ಮ ಅಕ್ಕನ ಮಗ ಸರ್. ಅವನೇನು ಸರ್? ಅವನು ತುಂಬ ಓದ್ಬಿಟ್ಟಿದ್ದಾನೆ ಸರ್. ತುಂಬ ಓದ್ದವ್ರು ಖಂಡಿತ ಬೇಡ, ನೀವೊಂದು ಇಪ್ಪತ್ತೈದು ವರ್ಷದಿಂದ ಕೆಲಸ ಮಾಡೋ ಮೇಸ್ತ್ರಿನ ಇಟ್ಕೊಂಡು ಕೆಲಸ ಮಾಡಿ ಸಾಕು. ನಿಮ್ಗೆ ಯಾವ ಡ್ರಾಯಿಂಗು ಯಾವ ಡಿಸೈನು ಬೇಕಾಗಿಲ್ಲ. ಸುಮ್ಮನೆ ಒಳ್ಳೊಳ್ಳೆ ಜಾಗ ತಗೊಂಡು ಅದನ್ನು ಹಾಳು ಮಾಡ್ಕೊಳ್ಳುವಂಥದ್ದು, ಅದ್ರ ರೂಪ ವಿಕಾರ ರೂಪ ಮಾಡುವಂಥದ್ದು, ಅದ್ರ ಶೇಪೆ ತೆಗೆದು ಬಿಡುವಂಥದ್ದು, ಓನ್ಲಿ ಡಿಸೈನಿಗೆ ಹೋಗುವಂಥದ್ದು, ಏನ್ ಏನೂ ಇರೋದಿಲ್ಲ ಆ ಬಿಲ್ಡಿಂಗಲ್ಲಿ. ಆ ಬಿಲ್ಡಿಂಗಲ್ಲಿ ಲೈಫೇ ಇರೋದಿಲ್ಲ, ಅದ್ರಲ್ಲಿ ಬಾಳಕ್ಕೂ ಆಗೋದಿಲ್ಲ, ಬದುಕೋಕ್ಕೂ ಆಗೋದಿಲ್ಲ, ನಾವು ಒಂದು ದಿನ ಹೋಗಿ ಇರೋಕ್ಕಾಗೋದಿಲ್ಲ ಅಂತ ಡಿಸೈನ್. ಕೆಲವರೆಲ್ಲ ಇವತ್ತು ಒಳ್ಳೊಳ್ಳೆ ಟಿ ವಿ ರೂಮ್ಗಳು ಮಾಡ್ಕೊಂಡ್ಬಿಟ್ಟಿದ್ದಾರೆ. ಒಂದೊಂದು ಕೋಟಿ ಖರ್ಚು ಮಾಡಿದ್ದಾರೆ, ಒಂದೊಂದು ಬಾತ್ರೂಮಿಗೆ ಎಪ್ಪತ್ತು ಲಕ್ಷ ಖರ್ಚು ಮಾಡಿದ್ದಾರೆ, ಒಂದೊಂದು ಟಾಯ್ಲೆಟಿಗೆ ಖರ್ಚು ಮಾಡಿದ್ದಾರೆ, ಒಂದೊಂದು ವೆಸ್ಟರ್ನ್ ಕಮೋಡು ನಲ್ವತ್ತು ಸಾವಿರ ಐವತ್ತು ಸಾವಿರ ಒಂದು ಲಕ್ಷದ ತನಕ ಹಾಕಿದ್ದಾರೆ. ಬಟ್ ಎಲ್ಲ ಒಡೆದು ಬಿಸಾಕುವಂಥ ಸ್ಥಿತಿಯಲ್ಲಿ ಇರುತ್ತದು. ಸೊ ಅವರಿಗೆ ಬಾಗಿಲುಗಳೆಲ್ಲಿಡ್ಬೇಕು ಅಂತಾನೆ ಗೊತ್ತಿರೋದಿಲ್ಲ. ಈಶಾನ್ಯ ಅಂದ್ರೆ ಏನು ಅದು ಗೊತ್ತಿಲ್ಲ. ಕೆಲವರು ದೇವ್ರ ಮೂಲೆ ಅಂತಾರೆ, ಅನ್ಕೊಳ್ಳಿ ಬಿಡಿ, ಅದು ಗೊತ್ತಿಲ್ಲ. ಬಾಗಿಲುಗಳ ಪ್ಲಸ್ ಯಾವುದು ಮೈನಸ್ ಯಾವುದು ಗೊತ್ತಿಲ್ಲ. ಕೆಲವರು ಒಂದು ಬೆಡ್ರೂಮ್ ಮಾಡ್ತಾರೆ ನೈಋತ್ಯದಲ್ಲಿ, ಅದರಿಂದ ಸೀದಾ ಬಾತ್ರೂಮ್ ಟಾಯ್ಲೆಟ್ ಅಂತ ಹೇಳಿ ಆ ತುದಿ ತನಕ ತಗೊಂಡೋಗ್ತಾರೆ. ಹೇಗೆ ತಗೊಂಡೋಗ್ತಾರೆ ಅಂದ್ರೆ ಎಂತ ವಿಚಿತ್ರವಾಗಿರುತ್ತೆ ಅಂದ್ರೆ ಅದು, ಈ ಅಪ್ಪ ದೇವ್ರೆ ಇದು ಪ್ಲಾನಾ ಅಂತ ಅನ್ಸುತ್ತೆ. ಹೇಗೆ ಮಾಡ್ತಾರೆ ನೋಡಿ, ಒಂದು ಬೆಡ್ರೂಮ್ ಬೆಡ್ರೂಮ್ ತೋರಿಸ್ತೀನಿ. ಸೌತ್ ವೆಸ್ಟ್ ಕಾರ್ನರ್ ಅಲ್ಲಿ ಒಂದು ಬೆಡ್ರೂಮ್ ಮಾಡ್ತಾರೆ ಹೀಗೆ, ಹಾಗೇ ಅದಕ್ಕೊಂದು ಡ್ರೆಸ್ಸು, ಅದಕ್ಕೊಂದು ಬಾತು, ಅದಕ್ಕೆ ಇನ್ನೊಂದೇನೋ ಹಿಂಗ್ ತಗೊಂಡೋಗ್ಬಿಡ್ತಾರೆ, ಬಾಗಿಲು ಇಲ್ಲಿ ಕೊಡ್ತಾರೆ. ಇದರಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ವಿಚಾರ ಇದೆ, ನಾನು ಅದನ್ನ ಮರೆಯೋ ಮೊದಲು ಹೇಳ್ಬಿಡ್ತೀನಿ. ಈ ಬಾಲ್ಕನಿದೊಂದು ಹುಚ್ಚಿದೆ. ಈ ಬಾಲ್ಕನಿ ಹುಚ್ಚು ಹೇಗಪ್ಪ ಅಂದ್ರೆ ನೋಡಿ, ಇದು ವೆಸ್ಟು, ಇದು ಸೌತು, ಈ ನೈಋತ್ಯದಲ್ಲಿ ಬಾಲ್ಕನಿ ಕೊಟ್ಬಿಡ್ತಾರೆ. ಇದು ಯಾವ್ದಾದ್ರೂ ಒಂದು ಮನೆಯಲ್ಲಿ ಒಬ್ಬ ಗಂಡಸು ಸತ್ತೋದ ಅಂದ್ರೆ, ಒಂದು ಹೆಂಗಸು ನೇಣಾಕೊಂಡ್ಲು ಅಂದ್ರೆ, ಈ ಸೌತ್ ಮತ್ತೆ ವೆಸ್ಟಿನ ಬಾಲ್ಕನಿಗಳೇ ಇರುತ್ತೆ. ಸೌತ್ ಮತ್ತೆ ವೆಸ್ಟಲ್ಲಿ ಬಾಲ್ಕನಿ ಕೊಟ್ಬಿಟ್ಟು ತಮ್ಮ ಇಡೀ ಜೀವಮಾನವನ್ನ ಹಾಳು ಮಾಡ್ಕೊಂಡ್ಬಿಡ್ತಾರೆ. ಸೊ ಮನೆಗೆ ಬಾಲ್ಕನಿಗಳು ಅಷ್ಟು ಇಂಪಾರ್ಟೆಂಟ್ ಅಂತೂ ಖಂಡಿತ ಅಲ್ಲ. ಬಾಲ್ಕನಿ ಬೇಕು, ಅದು ಏನು first floor, second floor, third floor, fourth floor ಕಟ್ಟುವವರೆಗೆ balcony ಬೇಕು ಅನ್ನೋದು ನಾನು ಒಪ್ಕೋತೀನಿ. ಬಾಲ್ಕನಿ ಕೊಡೋಕ್ಕೆ ಸಪ್ರೇಟ್ ಕಾರ್ನರ್ಗಳಿದೆ, ಅಲ್ಲಿ ಮಾತ್ರ ಕೊಡಬೇಕು. ಕುಬೇರನ್ ಮೂಲೆ ಅಂತ ನೀವು ಕರೀತೀರಿ, ನೈಋತ್ಯ ಮೂಲೆ ಅಂತ ನಾನು ಕರೀತೀನಿ. ಬೆಡ್ರೂಮಿಗೆ ಬಾಲ್ಕನಿ ಕೊಟ್ರೆ ಆ ಮನೆ ಹೋಯ್ತು ಅಂತಾನೆ ಲೆಕ್ಕ. ಯಾವುದೇ ಕಾರಣಕ್ಕೆ ಸೌತ್ ಸೈಡಲ್ಲಿ ಮತ್ತೆ ವೆಸ್ಟ್ ಸೈಡಲ್ಲಿ ಬಾಲ್ಕನಿಗಳು ಬರಲೇಬಾರದು. ಸೌತ್ ಸೈಡಲ್ಲಿ ಮತ್ತೆ ವೆಲ್ ಸೈ ವೆಸ್ಟ್ ಸೈಡಲ್ಲಿ ಮನೆಗೆ ಬಾಲ್ಕನಿ ಬಂತು ಅಂದ್ರೆ ಆ ಮನೆ ಹಾಳಾಯಿತು ಅಂತ ಲೆಕ್ಕ. ಕೆಲವರಿಗೆಲ್ಲ ಗೊತ್ತಿಲ್ಲ ಡೋರಿಗೂ ವಿಂಡೋಗೂ ಡಿಫ್ರೆನ್ಸು. ಡೋರ್ ಅಂದ್ರೆ ಬಾಟಮ್ ಲೆವೆಲ್, ಬುಡ, ಕಾಲ್, ಪಾದ, ಒಂದು ಹೆಣ್ಣು ಓಡಾಡುವಂಥದ್ದು ಡೋರು. ಕಿಟಕಿಗಳು ಅಂದ್ರೆ ಎರಡೂವರೆ ಅಡಿ ಮೇಲಿಂದ ಕಿಟಕಿ. ಕೆಲವರು ಏನ್ ಅನ್ಕೊಂಡಿದ್ದಾರೆ, ಎಲ್ಲಿ ಬೇಕಾದ್ರೂ ಬಾಟಮ್ ಲೆವೆಲ್ ಇಟ್ಬಿಟ್ಟು ಅದನ್ನು ಡೋರು ವಿಂಡೋ ಅಂತ ಕರೀತಾರೆ. ಅದೆಲ್ಲ ವಿಂಡೋಸ್ ಅಲ್ಲ. ಬಾಟಮ್ ಲೆವೆಲ್ ಬಂದ್ರೆ ಅದು ವಿಂಡೋಸ್ ಅಲ್ಲ, ಅದು ಡೋರು. ಬಾಯಿಗೆ ಬಂದಲ್ಲಿ ವೆಸ್ಟ್ ಮತ್ತೆ ಸೌತ್ ಅಲ್ಲಿ ಓಪನ್ ಕೊಟ್ರೆ ಮನೆ ವೀಕ್ ಆಗುತ್ತೆ. ನಾರ್ತ್ ಮತ್ತೆ ಈಸ್ಟ್ ಅಲ್ಲಿ ಓಪನ್ ಇದ್ರೆ ಮನೆಗೆ ಒಳ್ಳೇದಾಗತ್ತೆ. ಸೊ ಹಾಗಾಗಿ ಈ ಮನೆಗಳನ್ನ ಕಟ್ಟುವಾಗ್ಲೂ ಕೂಡ ಇದೊಂದು ಪಾಯಿಂಟ್ ಮೇಜರ್ ಆಗಿರ್ಲಿ ಅಂತ ಹೇಳಿ ತಮ್ಮ ಗಮನಕ್ಕೆ ತರ್ತಾ ನನ್ನ ಈ ಒಂದು ಯೂಟ್ಯೂಬನ್ನ ಮುಗಿಸ್ತಾ ಇದ್ದೀನಿ. ಚಿತ್ರಲೋಕದವರಿಗೆ ವಂದನೆಗಳು.
Chitraloka Chitraloka.